ಮಂತಕ್ಕ, ಯವ್ವ ಏನು ಇವ ಈ ವರ್ಷ ಯಾ ನಮೂನಿ ಸಿಕ್ಕೈತಿ ಏನ್ತನ ಅನಾಹುತ ಐತಿವ ಸಿಕ್ಕಿ.
ಹೌದವ, ಈಕಿ ನಮ್ಮಕಿ ಪಾನ್ಕ ಮಾಡಿದ್ಯವ, ಕುಡಿದು ಹೊರಬಿದ್ ನೋಡು. ಈಗ ಅಂಕ್ರು ಊಟ ಉಣ್ಣಾಕ ಮನ್ಸ ಬರಂಗಿಲ್ಲ ಬಿಡ.
ನಮ್ಮಂತ ಮುದುಕರು ಹೊಟ್ಲಿದ್ದಾರು ಯವ್ವ, ಏನ್ ನಮೂನಿ ತ್ರಾಸ ಆಕೈತಿ ಯವ್ವ. ಆ
ಹೌದು ಬಿಡ.
ಆ ಸರೋಜರ ಮನ್ಯಾಗ ಯಾರ ಬಂದಂಗ ಅದಾರ ಒಬ್ರು, ಯಾರೇನ ಏನವ ನಾವು ಅವ್ರು ಮಾತಾಡಂಗಿಲ್ಲ ಈಗ. ಅಯ್ಯಯ್ಯ, ಮೊದ್ಲೇ ಕೆಟ್ಟ ಜೀವಿ ಇದ್ರಲ್ಲಿ ಏನಾತ? ಏನಿಲ್ಲವ, ಬರೀ ಕಸದ ಸಂಬಂಧ ಜಗಳ ನೋಡು. ಏನ ನಮ್ಮ ಹುಡುಗಿ ಕಸ ಅನ್ನೋರೊಳಗ ಒಂದು ಹಾಡಿ ಚೀಲ ಹೋಗಿ ಮನಿ ಮುಂದೆ ಬಿತ್ತು, ಅದಕ್ಕೆ ಹಾಕಿ ಸರೋಜ ಇಲ್ಲ ಜಗಳಕ್ಕೆ ಬಂದ್ಬಿಡ್ದ ನಮ್ಮ ಹುಡುಗಿ ಕೂಡ. ಅವ್ರಿಗೆ ನಮಗನ ಒಂದಿಟ್ಟು ಯಾಸೆಟ್ ಆತು, ಹುಯಿನ ಜಗಳನ ಆತವ. ಕಸ ಅನ್ನೋರೊಳಗ ಒಂದು ಹಾಳಿ ಚೀಲ ಹೋಗಿದ್ದಕ್ಕೆ ಹಂಗತಿ ಮಾಡ್ತಾ ಊರ್ ಪಿಸ್ರಿ. ಓಣಿ ಅಂದಿಂದ ಇದೆಲ್ಲ ಇರೋದು ಬಿಡ, ತೀರ ಹಂಗತಿ ಮಾಡಬಾರ್ದು. ಮೊದ್ಲೇಕ ಸರೋಜಿ ಆಕಿ ಸುಮಿತ್ರಿ ಮೊದ್ಲೇಕ ಅಕ್ಕ ತಂಗಿ ಚಂದ ಮಾತಾಡ್ತಿದ್ದಿಲ್ಲ. ಈಗ ನೀವು ಜೀವದನ್ ಜೀವ ಬೆಲ್ಲ ಇಬ್ರು ಅಕ್ಕ ತಂಗಿ. ನೋಡ, ಮತ್ತ ಸೊಸಿನೂ ಹೆಂಗೆ ಒಳಗೆ ಹಾಕೊಂಡ್ರು ಮಗ ಸೊಸಿ ಈಗ ಮನೆಗೆ ಬಂದು ಹೋಗ್ಕೊಂಡ್ರು. ಹಂಗ ಎಲ್ಲಾನು. ಈಗ ನೋಡು, ಎರಡು ಸಣ್ಣ ಹುಡುಗರು ಲಗ್ನ ಮಾಡಿದ್ದು, ಹಿರಿಯದನ್ನ ಅದು ಮುದಿಯದಾಗೈತಿ. ಅದನ್ನ ಲಗ್ನ ಮಾಡ್ಕೊಡ್ಬೇಕು ಅನ್ನೋ ಕಬರ್ ಹಾಕಿಲ್ಲನ? ಸಣ್ಣ ಹುಡುಗಿ ಐತಿ ನೋಡುದು ಚೈತ್ರವ ಪಕ್ಕಾದಳವ, ತುಟಿ ತುಟಿ ಹೊಂದಂಗಿಲ್ಲ, ಬಾಯ್ ಬಾಯ್ ಹೊಂದಂಗಿಲ್ಲ. ಆ ನಮೂನಿ ಆಕಿನು ಮೊನ್ನೆ ಅಯ್ಯಯ್ಯ ನೀವು ಒಟ್ಟು ಕಸ ತಂದು ಸಂಜೆ ಮುಂದೆ ಯಾರು ಇರ್ಲಾರ್ದ ನೋಡಿ ನಮ್ಮ ಮನೆ ಮುಂದೆ ಸುರ್ಸ್ ಹೋಗ್ತೀರಿ ಅನ್ಬೇಕಾ ನಮಗ? ಏನವ ಏನ ಇವು ನಮ್ಮ ಹುಡುಗರು ಸುಮ್ ಕುದ್ರಂಗಿಲ್ಲ, ಸಣ್ಣ ಮಾಳ ಹೋಗಿ ಒಂದ್ ಎರಡು ಪ್ಲಾಸ್ಟಿಕ್ ಹಾಳಿ ಹೋಗ್ದಾವ ನೋಡು, ಅದಕ್ಕೆ ಉತ್ತತೆ ಜಗಳ ಮಾಡಿದ್ವ.
ಯಾಕೆ ಕಾರಮ
ಬಾರ ಇವ, ಯಾಕೆ ದೂರ ಬಂದಿಲ್ಲ, ಆರಾಮ್ ನೋಡು ಬಾ.
ನಮ್ಮ ರಾಧಕ್ಕ ನಾ ಮಾತಾಡ್ಸ್ಕೊಂಡು ಹೋಗೋಣಂತೆ ಬನ್ನಿವ. ಎಲ್ಲ ತುಡುಗಿಲ್ಲ ಮಾತಾಡ್ಸೋದು. ಮೊನ್ನೆ ಒಂದೆರಡು ಚಕ್ಲಿ ಮಾಡಿದ್ನ್ಯಾ, ಮತ್ತೆ ಅದಕ್ಕೆ ಏನ್ ತಾಯಿ ಐತೆ, ಅದಕ್ಕೆ ತುಡುಗಿಲ್ಲ ಚಕ್ಲಿ ತಂದು ಕೊಟ್ಟೆ. ಯವ್ವ ಮನ್ಯಾಗ ಉರಿಸ್ಕೊಂತಾರ ನನ್ನ ಸೊಸಿನ, ನಮ್ಮನೆ ಉರಿಸ್ಕೊಂತಾರ, ಯಾರಿಗೆ ಹೇಳುದು?
ಹೌದೌದೌದು, ಅದೆಲ್ಲ ಹುಡುಗಿ ತುಸು ತೆಗ್ದ ಮಾಡ್ತತೆ, ತಿಂದು ಉಂಡು ಬೀಳದ ಮನಿದು. ಶ್ರೀಮಂತರ ಮನಿ ಹಾಕಿ ಇಲ್ಲಿ ಬಂದು ಎಲ್ಲ ತೆಗ್ದ ಮಾಡ್ತೈತವ ನಿಮ್ಮ ಹುಡುಗಿ. ನಾನು ನೋಡ್ತಿರ್ತಾನೆ ಪಾಪ ಅಂತ ಅನ್ಸತ್ತೆ.
ಏನೋ ಪ್ರೀತಿ ಮಾಡಿ ಲಗ್ನ ಆಗೈತಂತ ಹಿಂಗ ಮಾಡೋದು. ಈಗ ಮಗನ ಒಳಗೆ ಹಾಕೊಂಡಾರೇವ, ನನ್ನ ಸಸಿ ಕಣ್ಣೀರ ಕೈ ತೊಳೆಯಕತ್ತಾಳ ನೋಡು. ಆಕಿದ ನೋಡಿವ ಲಗ್ನ ಮಾಡ್ಕೊಡ್ಲಾರ್ದಕಿ, ಆಕಿನ ಒಬ್ಬಾಕಿನ ಜೋತ್ ಬಿಟ್ಕೊಂಡ್ ಬಿಟ್ಟಾರ ಮನ್ಯಾಗ, ಆಕಿ ಪಾರಿದ ನೋಡು. ನನ್ನ ಸಸಿ ನೀ ನಿಗ್ರಸ್ತಾ, ನಮ್ಮನೆ ನಿಗ್ರಸ್ತಾ ನೋಡು.
ನೋಡಲ್ಲ, ಗುಮ್ಮನ ಗುಸ್ಗೆ ಹಗರ ಇಲ್ಲಕಿ ಆಕಿನ ಬೆದಕಿದ ಬಿಡು. ಅದಕ್ಕೆ ಆಕಿ ನಮ್ಮ ಮನ್ಯಾಗ ಇಟ್ಕೊಂಡಂಗದಾರ, ಅಂದಲ್ಲಿ ಇನ್ನೂ ಲಗ್ನ ಮಾಡಿಕೊಟ್ಟಿಲ್ಲ.
ಅದ್ಯಾಕೆ ಯವ್ವ, ನಮ್ಮ ಊರಾಗ ಮಾಸ್ತರ್ ಬಂದನ್ಲ, ಮಲ್ಲಪ್ಪ ಮಾಸ್ತರ. ಅವನು ಪುಟ್ಟಿ ಹಾಕೊಂಡಾರ.
ನೋಡವ.
ಈಗ ನೋಡು, ಮತ್ತ ಎಲ್ಲ ಅವ್ರ ಇವ್ರ ಮನೆಗೆ ಹೋಗೋದು, ಇವ್ರವ್ರ ಮನೆಗೆ ಬರೋದು, ಎಲ್ಲ ಕನ್ಸನ್ ಬನ್ಸನ್ ಚಲೋ ಆಗೈತಿ. ಮನೆಯವ್ರಿಗೆಲ್ಲ ಗೊತ್ತೈತಿ, ಮುಚ್ಕೊಂತಾರ ನೋಡ.
ಹೌದನು, ಏನ್ ಮಾಡುದು, ವಯಸ್ಸು ವಯಸ್ಸು ಐತಲ್ಲ ಆಕಿದು.
ನಾವು ಏನೋ ಇರ್ಲಿ ಬೀಳ್ತಂತವಲ್ಲಿ ಇದ್ರೇನ್ ಆಕತಿ ಅಂತೇಳಿ ನಮ್ಮ ತಿರುಪತಿಗೆ ಕೇಳಿದೇವ ಆ ಹಿರಿಯ ಹುಡುಗಿನ. ಕೇಳಿದ್ರ ಆಕೆ ಏನಂತ ಆಗುತ್ತನ ಲಡಿವಿ. ಆಕೆ ಪಾರಿ ದಪ್ಪದನ, ಅವ್ನ ತಲೆಯಾಗ ಕೂದ್ಲಿಲ್ಲ, ವಯಸ್ಸಾಗೆ ಹೊಣ್ಬೇಕಾ ನಮ್ಮ ಹುಡುಗ?
ತಾನಾರ ಏನು ಚೂರು ಚೆಲುವಿದಾಳ? ಹ್ಞೂ ಅಂತ ಒಪ್ಕೋಬೇಕಿಲ್ಲ ಸಾರಿ ಹೇಳಿ.
ಹೆಂಗ್ ಒಪ್ಕೊಂತಾಳ? ಇಲ್ಲಿ ಮಲ್ಲಪ್ಪ ಮಾಸ್ತರ್ ಕೂಡ ಕುಚು ಕುಚು ಐತಿಕ್ಕಿದು. ಒಪ್ಕೊಂತಾಳ ಹೆಂಗೆ ಯವ್ವ? ಚಲೋ ಆತೇವ, ನಮ್ಮ ಹುಡುಗ ಬಂಗಾರದಂತ ಅದು. ಈಗ ಒಬ್ಬಾಕಿನ ಕೊಟ್ಟ ಗೊಳಾಸ್ ಗಾಡಿ ಹಾಯ್ತೀವಿ. ನಮ್ಮ ರಾಧಾ ಕೇಳ್ತಾಳಲ್ಲ, ಆಕಿನ ತಗೋಲಾರ್ದ ಚಲೋ ಆಗೈತಿ ಬಿಡೇವ, ದೇವ್ರು ಪಾರ್ ಮಾಡಿದ ನಿಮ್ಮನ್ನ ಅಂತ ಹೇಳ ಅಂತ. ಮನ್ಯಾಗ ನಮ್ಮನ್ನ ನಿಗ್ರ ಕೊಟ್ಟ ಅಂತವ ನಮ್ಮ ಹುಡುಗಿಗೆ.
ನೋಡು, ಮನ್ಯಾಗ ಇಟ್ಟೊಂದು ಹೊಲಸು ಇಟ್ಕೊಂಡು ಮತ್ತೆ ಮಂದಿ ಮಾತಾಡ್ತಾರ.
ನೋಡುವ, ನಾ ಹೇಳೇನಿ ಅಂತೇಳಿ ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರೆ. ನಮ್ಮಲ್ಲೇ ಇರ್ಲಿವಾ.
ಇಲ್ಲವೇ, ಅದ್ಯಾಕ್ ಬೇಕು ಊರು ಚಿಂತೆ ಮಾಡಿ ಮುಲ್ಲ ಸ್ವರ್ಗಿಂದಂತ ಅದ್ಯಾಕ್ ಬೇಕವ?
ಸರಿ ಬಾ, ನಾನು ಹಿಂಗೆ ಬರ್ತೇನೆ ತಗೋ.
ನೋಡು ಇವ ಎಂತ ಕಾಲ ಬಂತು. ಮಾಸ್ತರ್ನ ಕೂಡ. ನೋಡುವ, ಮತ್ತ ಮ್ಯಾತ್ರ ಮಳಿಗತಿ ಅಡ್ಡಾಡ್ತಾ ಊರ್ ಮಳಿ. ಬಾರ ಸೆಂಬಕ್ಕ, ಕುಂದ್ರ ಬಾ. ಪಂಡ್ರಪುರಕ್ಕೆ ಹೋಗಿ ಯಾವ ಬಂದಿ? ನಿನ್ ರಾತ್ರಿ ಬಂದ್ವವ. ನಿಮ್ಗೂ ಬರ್ರಿ ಅಂತಂದ್ರ ಅಲ್ಲಿ ಅಂದ್ರವ. ಓಣ್ಯಾನರೆಲ್ಲಾರು ಕೂಡಿ ನಾವು ಅಡ್ಯಾಡಿ ಬಂದ್ವಿ. ಆಕೆ ದ್ಯಾಮಕ್ಕ, ಕಲ್ಲಕ್ಕ, ಹನುಮಕ್ಕ ಉಷ್ಟ್ರು ಕೂಡಿ ಹೋಗಿ ಬಂದ್ವವ. ಎಲ್ಲ ಕಂಡು ಬಂದ್ವಿ. ಹನುಮಕ್ಕನ ಮಗ ಎಷ್ಟು ಚಂದ ಅಡ್ಡಾಡಿ ತೋರ್ಸಿದ್ನವ ನಮಗ. ನೀವು ಬರ್ಯವ ಅಂದ್ರ ಒಲ್ಲೆ ಅಂದ್ರಿ. ಮತ್ತೆ ಯಾವಾಗಾರ ಹೋಗುಣಂತವ. ಈಗ ಅದ್ರ ಬೇರೆ ಬಿಸಿಲು ದಿನ, ನಮ್ಮ ಹುಡುಗ ಹೊರಗೆ ಕಳ್ಸಕ್ ನಾ ಯಾಕತ್ತಾನ. ನಿನಗೇನು ಕಿನಾರ ಆತಂದ್ರ ನಮಗೆ ಜೋಡಾಕಿ ಅಂತೇಳಿ ಬೈತೈತಿವ. ನನಗೂ ನೀರದು ಬದಲಾದು ಅಂದ್ರ ಮತ್ತೆ ಜಡ್ಡು ಜಾಪತ್ರೆ ಎಲ್ಲಿ ತಗಲಂತೆ ಬರ್ಲಿಲ್ಲವ. ಅಲ್ಲ, ಇನ್ನೊಂದು ವಿಷಯ ಗೊತ್ತನು? ಏನು? ಅಯ್ಯ, ಆಕಿಗೆ ಸುಮಿತ್ರ ಒಂದ್ ಮಗಳು, ಅದು ಹಿರಿಯದು ಪಾರೋ ಅದಾಳಲ್ಲ, ಆ ಮಾಸ್ತರ್ನ ಕೂಡದಾಳ ಅಂತ ನೋಡ. ಯವ್ವ, ಎಂತ ಕಾಲು ಬಂತ ನೋಡ. ಹೌದಾ? ನೋಡುವ. ನಮ್ಮ ಹುಡುಗ ಅಂತು ಮೊನ್ನೆ ಅವ್ರ ಬೈಕ್ ಮ್ಯಾಗ ಕುತ್ಕೊಂಡು ಹೊಂಟಿದ್ಲಂತ. ನಮ್ಮ ಹುಡುಗ ಅಷ್ಟಾಗ್ಲಿ ಬಂದ ಅಂದ, ಪಾರವಕ್ಕ ಮಾಸ್ತರ್ ಬೈಕ್ನ್ಯಾಗ ಕುಂತ್ಕೊಂಡು ಹೊಂಟಿದ್ಲು ಬಿ ಅಂತಂತು. ನೋಡುವ, ಏನ್ ಕೇಳ್ತಿ ವಯಸ್ಸು. ಮಾಸ್ತರ್ ಬಂದು ನೋಡು. ಅಯ್ಯ, ಇವನು ಹಗರಿಲ್ ಬಿಡು. ಮಾಸ್ತರ ಇವಂಗೂ ಹೆಣ್ಣು ಹತ್ತಿಲ್ಲ, ಮತ್ತೆ ಏನು ಮಾಡೋದು, ಅದಕ್ಕೆ ಗಂಡು ಹತ್ತಿಲ್ಲ, ಮತ್ತು ಒಂದಕ್ಕೊಂದು ತೊಳಕಾಗ್ಯಾವ ಬಿಡು. ಯವ್ವ, ಹೊಟ್ಲಿದ್ಲಂತ ಆ ಮಾಸ್ತರ್ಗ. ಮೊನ್ನೆ ಹೋಗಿ ಆಪರೇಷನ್ ಮಾಡ್ಸ್ಕೊಂಬಂದಾಳ ಅಂತ ನೋಡಕ್ಕೆ ಪಾರಿ. ಹೌದಾ? ಅಯ್ಯ, ಅಂದಲ್ಲಿನ ಈ ಹೊಟ್ಟ ಹೊರ ಬೀಳವಳು. ಮೊನ್ನೆ ಕಾರ್ಗಡ್ಯಾಗ ಹೋಗಿದ್ರು. ಅದಕ್ಕೆ ಆಪರೇಷನ್ ಮಾಡ್ಸ್ಕೊಂಡ್ ಬರಾಕ್ ನಾ ಹೋಗಿದ್ರಿ. ಏನಕ್ಕಿನ ಕರ್ಕೊಂಡು ಕಾರ್ ಗಾಡ್ಯಾಗ ಇದ್ರು ಇರ್ಬೇಕವ. ಹ್ಯಾಂಗ ಮುಚ್ಕೊಂತಾರ ನೋಡಿ ಯವ್ವ. ಮತ್ತ ಮ್ಯಾಗ ಪತಿರತಿ ಅರ್ಗತಿ ಅಡ್ಡಾಡ್ತಾರ ಇವ್ರು. ಮಾಸ್ತರ್ ಬಂದ. ಊರಿಗೆ ಬಂದು ನೋಡಯ್ಯವ್ವ. ಅದಕ್ಕೆ ಇದ್ರಿಲ್ಲ, ಇದಕ್ಕೆ ದಿಕ್ಕಿಲ್ಲ, ಒಂದಕ್ಕೊಂದು ತಳಕ್ ಹಾಕೊಂಡ ನೋಡು. <laughs> ಅದು ಮಾತ್ರ ಕರೇನ ಬಿಡು. ಆಗ ಅವ ಒಬ್ಬ ಮಾಸ್ತರ್ ನಾಟ ಇಟ್ಕೊಂಡ ಅನ್ನ ಹೇಳು. ಇನ್ನು ಏಸ್ ಮಂದಿನ ಇಟ್ಕೊಂಡಾಳೋ ಏನೋ ಯಾರಿಗ್ ಗೊತ್ತು. ಪಾಪ ಇದು ಮಾಸ್ತರ ಬಾಯ್ ಸತ್ತಿದ್ದೈತಿ. ಇನ್ನು ಏಸ್ ಏಸ್ ಮಂದಿ ಅದಾರ ಏನಕ್ಕೆ ಪಾರಿಗೆ.
ಅಮ್ಮರ, ನೀವು ಯಾರ ಬಗ್ಗೆ ಮಾತಾಡಕತ್ತೀರಿ?
ಅಯ್ಯ ಬಾರಯ್ಯಪ್ಪ ಮಾಸ್ತರ, ಏನೋ ಹಂಗ ಹೆಣ್ಮಕ್ಳು ಹೆಣ್ಮಕ್ಳು ಮಾತಾಡ್ತಿರ್ತೀವಲ್ಲಪ್ಪ.
ನಾ ಎಲ್ಲ ಕೇಳಿಸ್ಕೊಂಡೀನಿ ನೀವು ಮಾತಾಡೋದು. ಎಲ್ಲ ಬಿಲ್ ನಾಲಿಗೆ ಅಂತೇಳಿ ಎತ್ತಾಗರ ಮಾತಾಡಕ್ಕೆ ಹೋಗ್ಬಾರ್ದ್ರಿ. ನೀವು ಒಂದು ಹೆಣ್ಣಾಗಿ ಹೆಣ್ಣಿನ ಬಗ್ಗೆ ಹಿಂಗತಿ ಮಾತಾಡ್ತಿರಲ್ಲ, ಎಷ್ಟರ ಮಟ್ಟಿಗೆ ಸರಿ?
ಅಯ್ಯಪ್ಪ, ತವಲ್ ಬಂತ್ ಬಿಡಿಯಪ್ಪ. ನಮ್ಮ ಪಾಡಿಗೆ ನಾ ನಮ್ಮ ಮನೆ ಮುಂದೆ ಕುತ್ಕೊಂಡು ಮಾತಾಡಕತ್ರ ನೀ ಏನೇ ಯಪ್ಪ? ಇದ್ದಿದ್ದಂಗ ಮಾತಾಡಿದ್ರ ಎದಿ ಬಂದು ಒದ್ದಂಗ ಆತಂತವು. ಒಳಗೆಲ್ಲ ನಡೆದಾವು ಮಾತು ಮ್ಯಾಗ. ಇವು ಚಂದನು ಯಾರ ಮಾತು ನಮ್ಗೇನ್ ಗೊತ್ತಿಲ್ಲನು? ಯಪ್ಪ ಮಾಸ್ತರ, ಆಕಿನ ಮೇಲೆ ಕಟ್ಕೊಂಡು ಊರನ್ ಮಂದಿನ ಎದುರು ಹಾಕೊಳಕ್ ಹೋಗ್ಬೇಡ. ಆಕಿಗೆ ನಿನ್ನಂತಾರ ಏಸ್ ಮಂದಿ ಅದಾರ ಏನ?
ನನ್ನ ಪಾರ್ವತಿ ಬಗ್ಗೆ ಒಂದೇ ಒಂದು ಮಾತು ಮಾತಾಡಿದ್ರು ನೋಡ್ರಿ, ಸರಿ ಇರಂಗಿಲ್ಲ. ಆಕಿ ಗಂಗೆ ಅಷ್ಟ ಪವಿತ್ರಳು. ಆಕಿ ನಾನು ಲಗ್ನ ಹಾಕತ್ತೀವಿ. ನಮ್ಮಿಬ್ರ ಬಗ್ಗೆ ಹಿಂಗೆ ಇಲ್ಲಿ ಸಲ್ಲದ್ದು ಮಾತಾಡಕ್ಕೆ ಹೋಗ್ಬೇಡ್ರಿ.
ಅಯ್ಯಯ್ಯ, ಚಂದಾಗ ಇವನ್ ತಲೆ ಮೇಲೆ ತಟ್ಟಾಕ್ಯ ತಗೋ. ಏಯಪ್ಪ, ನಾವ್ ಇದ ಓಣ್ಯಾಗಿದ್ದು ಬಾಳೆ ಮಾಡ್ಯಾರದವ್ರು ಹುಟ್ಟಿದಾಗಿಂದು ನೋಡಿವೇಕಿನ. ಏ ಅಪ್ಪ, ಸರಿ ಇಲ್ಲ, ನಿನ್ಗೆ ಎಲ್ಲಿ ಹೆಣ್ಣು ಹತ್ಲಿಲ್ಲನ? ಈಕಿ ಮಾಸುಂದ್ರಿನ ಬೇಕಾಗಿತ್ತಾ ನೋಡಿಯಪ್ಪ. ಇನ್ನೂ ಒಂದು 10 ಸಲ ಯೋಚನೆ ಮಾಡಿ ಲಗ್ನ ಆಗಾಕಿನ. ಮತ್ತ ನಾ ಹಿಂಗತಿ ಅಂದಿ ಅಂತ ತಪ್ಪು ತಿಳ್ಕೊಬೇಡ. ಮೊದ್ಲೇಕ ನೀನು ಸಂಪನ್ನ ಮಾಸ್ತರೇ ಯಪ್ಪ, ಹುಷಾರಿಂದ ಇರು. ಆಕಿ ಬರೀ ರೊಕ್ಕಕ್ಕೆ ಅಡ್ಡಾಡಾಕಿ. ರೊಕ್ಕಕ್ಕ ಅಡ್ಡಾಡವ್ರು ಬಾಳೆ ಚಂದ ಮಾಡಂಗಿಲ್ಲ ತಮ್ಮ.
ಪಾರ್ವತಿ ಬಗ್ಗೆ ಇನ್ನೊಂದು ಮಾತು ಮಾತಾಡಕ್ಕೆ ಹೋಗ್ಬೇಡ್ರಿ. ನೀವೇನು ನೋಡಿರೇನ? ಹಾಂ, ನೋಡ್ದವ್ರ ಥರನ ಮಾತಾಡ್ತಿರಲ್ಲ. ನೀವು ಹೆಣ್ಣು ಗಂಡು ಹೊಡೆದಿಲ್ಲನ? ನಿಮಗೂ ಹೆಣ್ಮಕ್ಳು ಅದಾರ ಇಲ್ಲ? ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಹಿಂಗತಿ ಮಾತಾಡಕ ಯಾರ್ರೀ ನಿಮ್ಗೆ ಅಧಿಕಾರ ಕೊಟ್ಟಾರ? ಇಷ್ಟು ವಯಸ್ಸಿಗೆ ಅವ್ ನಿಮಗೆ ಹಿಂಗಾರಿ ಮಾತಾಡೋದು? ವಯಸ್ಸಿನ ತಕ್ಕಂತೆ ಇರಕ್ಕೆ ಕಲೀರಿ.
ಸರ್, ಇವ್ರು ಕೂಡ ಯಾಕೆ ಜಗಳ ಮಾಡಕತ್ತಾರೇನು? ಸರ, ಏನಾತ್ರಿ?
ಓ ಬಂದ್ ನೋಡು, ತಾಟ್ಗಿತ್ತಿ ಬಂದ್ ನೋಡೇವ.
ನೋಡ್ಪಾರು, ಕಟ್ಟಿ ಕುಂತ್ಕೊಂಡು ನಿನ್ನ ಬಗ್ಗೆ ಇಲ್ಲಿ ಸಲ್ಲದ ಮಾತಾಡ್ತಾರೆ ಇವ್ರು.
ಮಾಡಕ್ ಕೆಲ್ಸ ಇಲ್ರಿ, ಎಲ್ಲ ಬಿಲ್ ನಾಲ್ಗಿ ಬಾಯಿ ಚಟ ಆಗಿರ್ತತಿ, ಮಾತಾಡ್ಕೊಳಲ್ಲ ಬಿಡ್ರಿ. ಮಾತಾಡ್ಕೊಳೋರಿಗೆ ನಾವು ಬ್ಯಾಡ ಅನ್ನಕ್ ಆಗಂಗಿಲ್ಲ, ಯಾಕಂದ್ರ ನಾಲ್ಗಿ ನಾವು ಕೊಟ್ಟಿಲ್ಲ, ಹೌದಿಲ್ಲ? ಅವ್ರಿಗೆ ಮಾತಾಡ್ಬೇಕನ್ಸತಿ ಮಾತಾಡೋಲ್ರಕ್ಕ. ನಾವ್ ಯಾಕ್ರಿ ವಿಚಾರ ಮಾಡ್ಬೇಕು? ನಾವ್ ಏನ್ ಅನ್ನೋದು ನಮಗ್ ಗೊತ್ತಿರುತ್ತ. ಅನ್ನೋರ್ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು, ಯಾಕಂದ್ರ ಅವ್ರ ಮನಿದ ಅವ್ರಿಗೆ ಗೊತ್ತಿರಂಗಿಲ್ಲ. ತಮ್ಮ ಎಡೆಯಾಗ ನನ ಬಿದ್ದು ಉಳ್ಳಾಡ್ತಿರ್ತತಿ. ಮತ್ ಇನ್ನೊಬ್ರ ತಾಟ ಇನಿಕ್ ನೋಡೋದ ಇವ್ರ ಕೆಲಸ. ಇಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳಂಗಿಲ್ಲ ನಾನು.
ನಿನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರ, ಅದಕ್ಕೆ ಸಿಟ್ಟು ಬಂತು ನನಗೆ.
ಯಾಕ್ರವ ನೀವು ಒಟ್ರು ಸುದ್ದಾಗಿರೇನ? ನಿಮ್ಮ ಮಕ್ಳು ಎಲ್ಲಾರು ಸುದ್ದದಾರನ?
ಅಯ್ಯಯ್ಯ, ಮಳ್ಳಿ ಕುಂದ್ರು, ಮೊನ್ನೆ ಆಪರೇಷನ್ ಮಾಡಿಸ್ಕೊಂಡ್ ಬಂದೆ ಅಂತ. ಎಂತದ ಎಬ್ಸ್ಯಾಳ ನೋಡು, ಮತ್ತೆ ಪತಿರಥ ಶಿರೋಮಣಿ ಹಾಕೊಂಟಾಳಕಿ.
ಹೌದಯ್ಯವ್ವ, ನಾವು ಆಪರೇಷನ್ ಮಾಡಿಸ್ಕೊಂಡ್ ಬಂದ್ವಿ. ನಿನ್ನ ಮಗಳು ಮೊನ್ನೆ ಆಪರೇಷನ್ ಮಾಡಿಸ್ಕೊಂಡ್ ಬಂದ್ಲಲ್ಲ, ಆಕಿ ತಿಂಗಳು ಮತ್ತೆ ಆಪರೇಷನ್ ಮಾಡಿಸ್ಕೊಂಡ್ ಬಂದ್ಲು. ನಿನ್ನ ಸೊಸಿ ಮ್ಯಾಲಿನ ಮನಿ ರಂಗಪ್ಪನ ಜೊತೆ ಕೂತು ಕೂತು ನಡ್ತಿದ್ಲು, ಅದನ್ನ ಬಿಟ್ಟಳ. ನಿನ್ನ ಮನಿದ ನೋಡ್ಕೊರ ಯವ್ವ, ಮಂದಿ ಮನಿದ ಏನ್ ಆಡ್ಕೊಂತಿ, ಇನ್ನೊಬ್ರು ಹೆಣ್ಮಕ್ಳದ್ ಏನ್ ಆಡ್ಕೊಂತಿ? ನಿಮ್ಮ ಮನಿ ಹೆಣ್ಮಕ್ಳು ಹಿಂಗತಿ ಇರ್ತಾರ ಅಂದ್ರ ಇನ್ನೊಬ್ರು ಹೆಣ್ಮಕ್ಳು ಹಂಗ ಇರ್ತಾರಂತ ತಿಳ್ಕೊಳಕ್ ಹೋಗ್ಬೇಡ. ಚಂದ ಮಾತಾಡಕಲಿ.
ಬರೋಬ್ಬರಿ ಅಂದಿ ನೋಡ್ಪಾರು. ಏನ್ರಿ ಹಿಂಗೆಲ್ಲ ಮಾತಾಡ್ತೀರಿ? ವಯಸ್ಸಿಗೆ ತಕ್ಕಂತೆ ಇರಕ್ಕೆ ಕಲೀರಿ.
ನಾವು ಸರ್ ಮದ್ವೆ ಹಾಕತ್ತೀವಿ, ಒಂದ್ ಹೆಣ್ಣು ಒಂದ್ ಗಂಡು ಜೊತೆಲಿ ಅಡ್ಡಾಡಿದ್ರ, ಸಲಿಗೆಯಿಂದ ಮಾತಾಡಿದ್ರ ಅವ್ರು ಕೆಟ್ಟ ಕೆಲಸ ಮಾಡ್ತಾರ ಅನ್ನೋದು ನಿಮ್ಮ ಅಭಿಪ್ರಾಯನ? ಏನವ ಮಲ್ಲಮ್ಮ, ನೀನು ಶಾಂತಪದ್ದನ್ ಕೂಡ ತೊಡಿಗೆ ತೊಡಿಗೆ ಹೊತ್ಕೊಂಡು ಮಾತು ಹೇಳ್ಕೊಂತ ಕುಂತಿರ್ತೀರಲ್ಲ, ಮತ್ತ ನೀನು ಅನ್ನ ಮಾಡ್ತೀನಿ ಕೆಲಸನ?
ಯಾಕ ಬಾಯಿನ ಗಪ್ಪಾತಲ್ಲ, ಅತ್ತನ ಬಾಯಿ ಬೆತ್ತ ಬಿಡವಲ್ಲಿ. ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಾದ್ರೆ 10 ಸಲ ಯೋಚನೆ ಮಾಡು. ಬರೀ ಸರ್, ಅವೇನು ಹಂಗ ಮಾತಾಡ್ತಿರ್ತಾವ. ನಾಯಿ ಬೊಗಳಿದ್ರ ದೇವಲೋಕ ಹಾಳಾಗ್ಲಿಲ್ಲ.
ಇನ್ನೊಂದ್ಸತಿ ನನ್ನ ಪಾರುನ್ ಬಗ್ಗೆ ಒಂದೇ ಒಂದು ಮಾತಂದ್ರು ನೋಡಿ ನಿಮ್ಮನ್ನು. ನೋಡ್ paaru ಹೆಂಗೆ ಮಾತಾಡ್ತಾರ.
ಅಯ್ಯಯ್ಯಯ್ಯಯ್ಯ ನೋಡಿ ಇವ. ಆ ಹೆಂಗ ಮಾತಾಡ್ತಾಳೆ ಈಕಿ ತಾಟಿಗಿತ್ತಿ.
ಸಮಾಧಾನ ಮಾಡ್ಕೋ paaru. ನೀನು ಇತ್ತಾಗ
ನಾನು ಜಂಪರಿಗೆ ಬಿಡ್ಡಿ ತರಕಂತೇಳಿ ಅಂಗಡಿಗೆ ಹೊಂಟಿದ್ನೆ. ನೀವು ಏನೋ ಜೋರ್ ಜೋರ್ ಮಾತಾಡ್ದಂಗ ಆತಲ್ಲ, ಅದಕ್ಕೆ ಏನ್ ನಡ್ದತ್ತಂತೆ ಮುಂದಕ್ಕೆ ಬಂದ್ ನೋಡು. ನೀವ್ ಯಾಕೆ ಇವ್ರ ಮಾತಿ ಕಿವಿ ಕೊಟ್ರಿ?
ಏ ನಾ ಸುಮ್ಮನೆ ಹೊಂಟಿದ್ನೋ ಮಾರೇ. ಹಾಂ, ಅವ್ರು ನಿನ್ನ ಬಗ್ಗೆನ ಮಾತಾಡಕತ್ತಿದ್ರಲ್ಲ, ನನಗೆ ಸಿಟ್ಟು ಬಂತು, ಅದಕ್ಕೆ ಬೇಷಕ ಮಾತಾಡಿದ್ ನಾನು.
ಸರ್, ಯಾರೋ ಏನೋ ಅಂದ್ರ ಅಂತೇಳಿ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನನ್ನ ಬಗ್ಗೆ ಇಷ್ಟೊಂದು ನಂಬಿಕೆ ಐತಲ್ಲ ಸಾಕು. ಹಂಗ ನಮ್ಮ ಮಾವನ ಮಗ ನಿಮ್ ಗತಿನ ಅವ್ರ ಅವನ್ನ ಅವತ್ತು ಮೇಲ್ ಗಟ್ಟಿದ್ರ ನಮ್ಮ ಅತ್ತಿ ಹುಚ್ಚಾಕಿದ್ದಿಲ್ಲ. ಪಾಪ ಆಕೆ ಏನು ತಪ್ಪ ಮಾಡಿದ್ದಿಲ್ಲ. ಆದ್ರೂ ಮಂದಿ ಮಾತು ಕೇಳಿ ನಮ್ಮ ಮಾವ ನಮ್ಮ ಅತ್ತಿನ ಕಡೆಗಣಿಸ್ಬಿಟ್ಟ. ಹಿಂಗರಿ ಯಾರೋ ಹೇಳಿದ್ದು ಕೇಳಿದ ಮಾತು ಕಣ್ಣಿಲೆ ನೋಡಿದ್ದು ಯಾವತ್ತೂ ಸತ್ಯರಂಗಿಲ್ರಿ. ಅದನ್ನ ಸತ್ಯಾಸತ್ಯತೆಗಳನ್ನ ಹೊರಗಲ್ಲೇ ಹಚ್ಬೇಕ್ರಿ ಸರ. ಅವತ್ತಿನ ದಿನ ನಮ್ಮ ಮಾವ ಅದನ್ನ ವಿಚಾರ ಮಾಡಿದ್ನಂದ್ರ ಇವತ್ತಿನ ದಿನ ನಮ್ಮ ಅತ್ತಿ ಹುಚ್ಚಾಕಿದ್ದಿಲ್ಲ. ನಮ್ಮ ಅತ್ತಿ ಮಕ್ಕಳನ್ನ ಕಳ್ಕೊಂಡು ಪಾಪ ಎಷ್ಟು ಒದ್ದಾಡಕತ್ತಾಳ ಗೊತ್ತೇನ್ರಿ ಸರ್. ಯಪ್ಪ, ಆ ಕಷ್ಟ ಯಾರಿಗೂ ಬರೋದು ಬೇಡ. ತಾಯಿ ಮಕ್ಕಳು ದೂರ ಇರೋದು ಹೆಂಗ? ಮಕ್ಕಳಿಗೆ ತಾಯಿದ್ದು ಮಕ್ಕಳನಾತ, ಆಕಿನೂ ಮಕ್ಕಳಿದ್ದು ತಾಯಿ ಅನಾಥ, ಹಿಂಗತಿ ಆಗೈತಿ. ಯಾವಾಗಲೂ 10 ಸಲ ಯೋಚನೆ ಮಾಡ್ಬೇಕ್ರಿ. ಆದ್ರೆ ನೀವು ಹಂಗತಿ ಇಲ್ಲ ನೋಡು. ನನ್ನ ಬಗ್ಗೆ ಯಾರೋ ಏನೋ ಅಂದ್ರೆ ಅಂತೇಳಿ ನನ್ನ ಮೇಲೆ ಕಟ್ಕೊಂಡು ಮಾತಾಡಿದ್ರಲ್ಲ, ನಂಗೆ ಭಾಳ ಖುಷಿ ಆಯ್ತು.
ಹೌದಲ್ಲ, paaru ಹೇಳೋದ್ರಾಗೂ ಅರ್ಥ ಐತಿ. ಆವತ್ತಿನ ದಿನ ನಾನು ಅವನ ಬಗ್ಗೆ.
ಸರ
ನಡಿ paaru.
ಎಂತ ಕಾಲ್ಮನ ಬಂತ್ ನೋಡಿ ಅವ. ಆ ನಮ್ಮ ಹುಡುಗಿ ಬಗ್ಗೆನ ಮಾತಾಡ್ತಾ ನೋಡಿಕಿನ ಆಟೋತನ ಸುಮ್ಮ ಇದ್ಯಲ್ಲ, ಮತ್ತೆ ನಿಮ್ಮ ಹುಡುಗಿ ಮಾತಾಡ ಮುಂದಾಗ ಆಕಿ ಮುಂದಕ್ಕೆ ಹೋಗಿ ಮಾತಾಡಕತ್ತಿ ನೀನು. ಗೊಟ್ಟೋಳ ಅದನ್ನ ಇಟ್ಕೊಂಡಾಳವು. ಅಂದಲ್ಲಿನ ಗಂಡ ಇನ್ನು ಲಗ್ನ ಆಗ್ಲಾರ್ದ ಇನ್ನು ಬಾಳೆ ಮಾಡಕತ್ತಾಳ ಈಕಿ. ನಮ್ಗೆ ಯಾಕೆ ಬೇಕು ಬಿಡಿ ಊರು ಸಬರಿ.